ಕಾನೂನು ಬಾಹಿರವಾಗಿ ಆಟೋರಿಕ್ಷಾ ಓಡಿಸುತ್ತಿದ್ದ ವ್ಯಕ್ತಿಯೋರ್ವನನ್ನು ಟ್ರಾಫಿಕ್ ಪೊಲೀಸರು ತಡೆದು ದಂಡ ಹಾಕಿದರು ಎಂಬ ಕಾರಣಕ್ಕೆ ಆವೇಶಕ್ಕೊಳಗಾದ ಚಾಲಕ ಟ್ರಾಫಿಕ್ ಎಸ್ಐ ಹಾಗೂ ಸರ್ಕಾರಿ ವಾಹನಕ್ಕೆ ಮತ್ತು ಆಟೋ ರಿಕ್ಷಾಕ್ಕೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಲು ಮುಂದಾದ ಘಟನೆ ಬಿಸಿ ರೋಡಿನ ಕೈಕಂಬದಲ್ಲಿ ನಡೆದಿದೆ. ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಲ್ಲದೆ ಸಾರ್ವಜನಿಕವಾಗಿ ಪೆಟ್ರೋಲ್ ಸುರಿದು ಬೆಂಕಿ ಹಾಕಿ ಅನಾಹುತಕ್ಕೆ ಕಾರಣನಾದ ಚಾಲಕನ ವಿರುದ್ಧ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಗೂಡಿನ ಬಳಿ ನಿವಾಸಿ ಮಹಮ್ಮದ್ ಅನ್ಸರ್ ಪ್ರಕರಣದ ಆರೋಪಿಯಾಗಿದ್ದು ಸದ್ಯ ತಲೆಮರೆಸಿಕೊಂಡಿದ್ದಾನೆ. ಟ್ರಾಫಿಕ್ ಎಸ್ಐ ಸುತೇಶ್ ಅವರು ಕೈಕಂಬದಲ್ಲಿ ವಾಹನಗಳ ತಪಾಸಣಾ ಕಾರ್ಯದಲ್ಲಿ ತೊಡಗಿದ್ದ ವೇಳೆ ಯೂನಿಫಾರ್ಮ್ ಹಾಕದೆ ಮೊಬೈಲ್ನಲ್ಲಿ ಮಾತನಾಡಿಕೊಂಡು ರಿಕ್ಷಾ ಓಡಿಸುತ್ತಿದ್ದ ಚಾಲಕನನ್ನು ನಿಲ್ಲಿಸಿ ಆತನ ಮೇಲೆ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ ಕಾರಣಕ್ಕೆ 2000 ರೂಪಾಯಿ ದಂಡ ಹಾಕಿ ನೋಟಿಸ್ ನೀಡಿದರು. ಇದೇ ಕಾರಣದಿಂದ ಸಾರ್ವಜನಿಕವಾಗಿ ಬೀದಿ ರಂಪಾಟ ಮಾಡಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಅನ್ಸರ್ ಬಳಿಕ ರಿಕ್ಷಾವನ್ನ ಪೊಲೀಸರ ಎದುರಿನಲ್ಲಿರಿಸಿ ಸುಟ್ಟು ಹಾಕುವುದಾಗಿ ಬೆದರಿಸಿದ ಬಳಿಕ ಎಸ್ಐ ಹಾಗೂ ಜೀಪ್ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ನೀಡಲು ಮುಂದಾದ ಎಸ್ಐ ಅವರು ಆತನ ಮೇಲೆ ದೂರು ನೀಡಿದ್ದಾರೆ. ಇದೀಗ ಈತನ ಮೇಲೆ ಬಂಟ್ವಾಳ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬಾ ಬಾ ಬಾ, ಕಟ್ಟಂತೆ ಬಾ,
ನನಗೆ ಹೇಳುವಾಗ ನೀವು ಬೆಲ್ಟ್ ಹಾಕಿದ್ದೀರಾ? ನನಗೆ ಫೈನ್ ಹಾಕುವಾಗ ನೀವು ಬೆಲ್ಟ್ ಹಾಕಿದ್ದೀರಾ? ಇಲ್ಲ ಇಲ್ಲ, ನಿಮ್ದೊಂದು ಕಾನೂನು, ನನಗೊಂದು ಕಾನೂನು.
ಕಟ್ಟಕ್ಕೆ ಬಾ.
ನನ್ನ ಗಾಡಿ,
ಜೀಪಿಗೆ ಹೆಂಗೆ ಪೆಟ್ರೋಲ್ ಹಾಕ್ದೆ?
ನನ್ನ ಗಾಡಿ, ನನ್ನ ಗಾಡಿಗೆ ಹಾಕಿದ್ದು, ನನ್ನ ಗಾಡಿಗೆ ಹಾಕಿದ್ದು, ನನ್ನ ಗಾಡಿಗೆ ನಾನು ಪೆಟ್ರೋಲ್ ಹಾಕಿದ್ದು, ನನ್ನ ಗಾಡಿಗೆ ನಾನು ಹಾಕಿದ್ದು, ನನ್ನ ಗಾಡಿಗೆ ಹಾಕಿದ್ದು
ನನ್ನ ಜೀಪಿಗೆ ಹೇಗೆ ಪೆಟ್ರೋಲ್ ಹಾಕ್ತೆ ನೀನು? ಹತ್ರ ಕೂರಿಸ್ರಿ ನನ್ನ ಜೀಪಿಗೆ ಬರ್ರಿ. ನನ್ನ ಜೀಪಿಗೆ ಹೇಗೆ ಹಾಕ್ತೀಯ ಬಾ ನೀನು.
ನಾನ್ಸೆನ್ಸ್ ಮಾಡಬಾರ್ದು, ನಾನ್ಸೆನ್ಸ್ ಮಾಡಬಾರ್ದು, ನಾನ್ಸೆನ್ಸ್ ಮಾಡಬಾರ್ದು.
ನಾನು. ಯಾಕೆ ನಾನು ನನ್ನ ಯಾಕೆ ನನಗೆ ಮತ್ತೆ ಇದು ಮಾಡಿದ್ದು? ನಾನು ಹತ್ತುದಿಲ್ಲ ಗಾಡಿಗೆ, ನಾನು ಹತ್ತುದಿಲ್ಲ ಗಾಡಿಗೆ.
FIR ಮಾಡ್ತಾ ಇದೀನಿ, ಹತ್ತು.
FIR ಮಾಡಿದ ತೊಂದ್ರೆ ಇಲ್ಲ, ನಾನು ಕಳ್ತನ ಮಾಡ್ಲಿಲ್ಲ, ಕೊಲೆ ಮಾಡ್ಲಿಲ್ಲ, ನಾನು ಕಳ್ತನ ಮಾಡ್ಲಿಲ್ಲ, ಕೊಲೆ ಮಾಡ್ಲಿಲ್ಲ.
ನೀನ್ ಪೆಟ್ರೋಲ್ ಹಾಕಿ ಹೆಂಗ್ ಸುಡ್ತಿದ್ಯಾ?
ನನ್ನ ಗಾಡಿ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳಿಲ್ವಾ?
ನಿನ್ನ ಗಾಡಿ ರಸ್ತೆಯಲ್ಲಿ ಸುಡ್ಲಿಕ್ಕೆ ಆಗ್ತದ?
ನನ್ನ ಹತ್ರ ಹಣ ಇಲ್ಲ, ನಾ ಮತ್ತೆ ಕಟ್ತೇನೆ ಅಂತ ಹೇಳಿದ್ರೆ ಕೇಳಿದ್ರೆ ನೀವು.
ನಿನ್ನ ಗಾಡಿ ಆದ್ರೆ ರಸ್ತೆಯಲ್ಲಿ ಪೆಟ್ರೋಲ್ ಹಾಕಿ ಸುಡ್ತಾರ?
ನಾನು ಹೇಳಿಲ್ಲ ಹಣ ಇಲ್ಲ ಅಂತ ಹೇಳಿಲ್ವಾ?
ಹಣ ಇಲ್ಲ ಆದ್ರೆ ನೋಟಿಸ್ ಕೊಡ್ತಿದ್ದೀನಿ ತಾನೆ, ನೀನ್ ಪೆಟ್ರೋಲ್ ಹಾಕಿ ಹೇಗೆ ಹಾಕ್ತೀಯ?
ನಾನು ತಪ್ಪು ಒಪ್ಪಿದ್ದೇನೆ, ನನ್ನ ಹತ್ರ ಹಣ ಇಲ್ಲ ಬಂದು ಬೇಡ. ಯಾಕೆ ನಾನು ಏನ್ ಮಾಡಿ ಜಸ್ಟ್ ಒಂದು ಫೋನಲ್ಲಿ ಮಾತ್ರ. ಅವ್ರು ಬೆಲ್ಟ್ ಹಾಕಿದ್ರ?
ಏಯ್, ಯಾಕೆ ಅಂದ್ರೆ ಬಂದಿರೋದು?
ಅವರು ಬೆಲ್ಟ್ ಹಾಕಿರ್ಲಿಲ್ಲ, ನನಗೆ ಫೈನ್ ಹಾಕೊಂಡು ನಿಮ್ಮ ಕಾರಣ, ನಿಮ್ಮ ರೂಲ್ಸ್ ನೀವು ಮಾಡ್ಬೇಕಿತ್ತು.
CCTV ತೆಗೆದು ತೋರಿಸ್ತೀನಿ.
ತೋರಿಸಿ, ತೊಂದ್ರೆ ಇಲ್ಲ, ಸಮಾಧಾನ
ನೀನ್ ಫೋನ್ ಯೂಸ್ ಮಾಡ್ತಿದ್ದೆ.
ಏ ಪೋಲೆ ಪೋಲೆ ಪೋಲೆ,
ಆಗ್ಲಿಲ್ಲ. ನಾನು ಕಟ್ಟುತ್ತಿಲ್ಲ, ನಾ ತಪ್ಪು ಒಪ್ಪು ಮತ್ತೆ ಎಂದಿಗೆ ನಾನು ತಪ್ಪು ಒಪ್ಪುತ್ತಿ ಎಂದಿಗೆ ನಾನು ಸಮಾಧಾನ ಆಗ್ತಿಲ್ಲ, ಸಮಾಧಾನ ನಾ ತಪ್ಪು ಒಪ್ಪಿದೆ, ತಪ್ಪು ಒಪ್ಪು ಮತ್ತು ನೀವು ಬೆಲ್ಟ್ ಹಾಕಿದ್ದೀರಾ, ನನಗೆ ಫೈನ್
ಗಾಡಿಗೆ
ಹಾಕಿದ್ದಾನೆ ಹಾಕಿದ್ದಾನೆ ಹಾಕಿದ್ದಾನೆ.
ಹಾಕೊಂಡು ನೀವು ಬೆಲ್ಟ್ ಇಲ್ಲ.
CC camera ಇದೆ, CC camera ಇದೆ.
ನೋಟಿಸ್ ಗಾಡಿ ಸೀಸ್ ಹಾಕ್ತದೆ, ಎಂತ ಸೀಸ್ ಆಗ್ತದೆ?
ಇಲ್ಲ ಕೈ ಹತ್ರ
ಕೆಟ್ಟ
ಕೋರ್ಟಲ್ಲಿ ಕೇಳಪ್ಪ ಯಾಕೆ ಸೀಸ್ ಮಾಡಿದೀವಿ ಅಂತ.
ಬೇಡ, ನಾನು ಕೋರ್ಟಲ್ಲಿ ಕೇಳುದಿಲ್ಲ, ನನ್ನ ಹತ್ರ ಹಣ ಇಲ್ಲ ಅಂತ ನಿಮ್ಮ ಹತ್ರ ಅಷ್ಟು ಬೇಡಿದೆ. ನೀವು ನನ್ನ ಮನೆಗೆ ಗ್ಯಾಸ್ ಕೊಂಡೋಗ್ಲಿಕ್ಕೆ ಹಣ ಇಲ್ಲ, ನೀವು ಗ್ಯಾಸ್ ಆದ್ರೆ ತಗೊಂಡು ಹೋಗು, ಆಯಿಲ್ ಆದ್ರೆ ತಗೊಂಡು. ನನ್ನ ಮನೆಗೆ ಯಾಕೆ ನಾನು ಆಯಿಲ್ ತಗೊಂಡು ಹೋಗ್ಬೇಕು?
ನಾನು ನಿನಗೇನು ಹೇಳಿದೆ?
ಸತ್ಯ ಹೇಳಿದ್ರ, ಸುಳ್ಳು ಹೇಳಿದ್ದ?
ನಿನಗೆ ಅಲ್ಲ, ನೀನು ಪೆಟ್ರೋಲ್ ಹೇಗೆ ಹಾಕ್ತೀಯ ನಡು ರೋಡಲ್ಲಿ?
ಯಾಕೆ ನಾನು ತಗೊಂಡು ಹೋಗಿ ನನ್ನ ಮನೆಗೆ ಆಯಿಲ್? ನನಗೆ ಮಕ್ಕಳಿದ್ದಾರೆ, ನನ್ನ ಮಕ್ಕಳ ಮನೆಗೆ ಆಯಿಲ್ ತಗೊಂಡು ಹೋಗಿ ನಾನೆಂತ ಮಾಡ್ಬೇಕು?
ಏಯ್, ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬೇಡ.
ನಾನೆಂತ ಮಾಡ್ಬೇಕು ಆಯಿಲ್ ತಗೊಂಡು ಹೋಗಿ?
ಇಲ್ಲದ ಇಲ್ಲದ ಸಲ್ಲದ ಮಾತಾಡ್ಕೊಂಡು ಗೊತ್ತಿದೆ.
ಮಾತಾಡ್ಲಿ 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 ಅವನು ಬೇಡ, ಅವ್ನು ಇಪ್ಪಲ್ರೆ
ನಾನು ತಪ್ಪು ಮಾಡ್ತೀನಿ ನಾನು.
ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ.
ಅವನೇನೋ ಪೊಲೀಸ್ ವೃತ್ತಿಗೆ ಹೇಗೆ ಇರ್ತದೆ ನ್ಯೂಸೆನ್ಸ್ ಅಂತ ತೋರಿಸ್ತೀನಿ ಬನ್ನಿ.
ಏ ಪೋಲೆ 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 ಪೋಲೆ.
ಬೇಡ, ಏ ಅವನೇನ್ರಿ ರಸ್ತೆ ನಡು ನಡು ಪೆಟ್ರೋಲ್ ಹಾಕ್ತಾನೆ ಹೇಗ್ರಿ ನನ್ನ ಜೀಪಿಗೆ ತಗೊಂಡು ನಾನ್ಸೆನ್ಸ್ ಇದಾನ ಅವನು.
ಪೋಲೆ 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 ಪೋಲೆ.
ಗಾಡಿ ಸೀಸ್ ಹಾಕಿ, ನಾನು ತಪ್ಪು ಮಾಡಿದೆ, ಗಾಡಿ ಸೀಸ್ ಹಾಕಿ ಹೋಗು.
ಏ ನೀನ್ ನನ್ನ ಜೀಪಿಗೆ ಹೆಂಗ ತಂದು ಪೆಟ್ರೋಲ್ ಹಾಕ್ತಿ? ಬೇಡ.
ನಿನ್ನನ್ನು ಹಾಕಿಲ್ಲ, ನಾನು ನನ್ನ ಗಾಡಿಗೆ ಹಾಕಿದ್ದು. ನನ್ನ ಗಾಡಿಗೆ ಪೆಟ್ರೋಲ್ ಹಾಕಿದ್ದು ನಾನು.
ಟೆಸ್ಟ್ ಮಾಡಿಸ್ತೀನಿ ಬಾರ, ನನ್ನ ಮೇಲೆ ಆಗಿರೋದ್ನ ಬಾ, ನನಗೆ ಗೊತ್ತಿಲ್ಲ.
ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ,
ಏ ನಿನಗೆ ಗೊತ್ತಿಲ್ಲ ಅಂದ್ರೆ ಟೆಸ್ಟ್ ಮಾಡಿಸ್ತೀನಿ ಬಾ, ನಾನಿದ್ದೀನಿ.
ಬೇಡ, ನಾವು ಬರುದಿಲ್ಲ.
ಪೋಲೆ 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 ಪೋಲೆ
ಇಲ್ಲ, ಅವ್ನು ಏನಾದ್ರೂ ಆಗ್ಲಿ.
ಪೋಲೆ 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 ಬಾಕಿ ತಗ್ಲಿ ಪೋಲೆ ದಾಲೇಜಿ ಪೋಲೆ. ಐ ನಾಟಕ ಮಲ್ತಂದುಲ್ಲೆ ಪೋಲೆ ಪೋಲೆ
ಬಾರ. ಬಾ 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 ಬಾ.
ಪೋಲೆ. ಬೈ ಬಾಕಿ ತಗ್ಲಿ ಪೋಲೆ ಮಾರ ಪೋಪೆ.
ಬಾ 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 ಬಾ.